ಹೆಚ್ಚಾಗಿ ನಮ್ಮ ರಾಜಕೀಯ ಪಕ್ಷಗಳು ಮತ್ತು ಅಭ್ಯರ್ಥಿಗಳು ಚುನಾವಣಾ ಪ್ರಚಾರ ನಡೆಯೋದೇ ಭಾವನಾತ್ಮಕ ವಿಷಯಗಳ ಮೇಲೆ. ಸೊ ತುಂಬ ಕಮ್ಮಿ ರಾಜಕೀಯ ಪಕ್ಷಗಳು ಮತ್ತು ಅಭ್ಯರ್ಥಿಗಳು ಸೊ ತಾವು ಮಾಡಿರುವಂಥ ಕೆಲಸದ ಬಗ್ಗೆ ಅಥವಾ ಅಭಿವೃದ್ಧಿ ಬಗ್ಗೆ ಅಥವಾ ತಮ್ಮ ಮುಂದಿನ ಪ್ರಣಾಳಿಕೆ ಇಟ್ಕೊಂಡು ಮಾತಾಡೋದು ಕಮ್ಮಿ. ಹೆಚ್ಚು ಧರ್ಮ, ಜಾತಿ, ಸೊ ಸೆಂಟಿಮೆಂಟಲಿ ಅಟ್ಯಾಕ್ ಮಾಡೋದು, ಸೊ ನೀವು ಹೇಳಿದ್ರಲ್ಲ ವೈಯಕ್ತಿಕ ನಿಂದನೆ ಮಾಡೋದು, ಇಂಥದ್ದು ಹೆಚ್ಚು ಆಗತ್ತೆ.
ವೈಯಕ್ತಿಕ ನಿಂದನೆ.
ಸೊ ಇದು ಒಂಥರ ನಿಮಗೂ ಕೂಡ ತುಂಬ ಕಠಿಣವಾದ ಕೆಲಸ ಇದನ್ನು ಐಡೆಂಟಿಫೈ ಮಾಡೋದು. ಯಾರೊಬ್ರು ಕಂಪ್ಲೇಂಟ್ ಮಾಡ್ತಾರೆ, ಎಲ್ಲ ನನ್ನ ಬಗ್ಗೆ ನೋಡಿ ಹೀಗೆ ಮಾಡಿದೆ ಅಂದಾಗ ಅವಾಗ ನೀವು ಆ್ಯಕ್ಷನ್ ತೊಗೊಳ್ತೀರಿ ಅಥವಾ ಅದನ್ನು ಪರಿಶೀಲನೆ ಮಾಡ್ತೀರಿ. ಸೊ ಇಂಥ ಸಾಮಾನ್ಯವಾಗಿ ಆಗ್ತಾ ಇರುತ್ತೆ, ಸುಮಾರು ಗಮನಕ್ಕೆ ಬರೋದೇ ಇಲ್ಲ. ಸೊ ಈ ಅಭ್ಯರ್ಥಿಗಳಿಗೆ, ರಾಜಕೀಯ ಪಕ್ಷಗಳಿಗೆ ಯಾವ ರೀತಿಯ ವಾರ್ನಿಂಗ್ ಅಂತೀರಾ ಅಥವಾ ಕಿವಿ ಮಾತು ಹೇಳಲಿಕ್ಕೆ ಇಷ್ಟಪಡ್ತೀರಾ ನೀವು?
ಈಗ ನೀವು ಹೇಳಿದ್ರಲ್ಲಿ ಯಾರೋ ಒಬ್ಬರು ಕಂಪ್ಲೇಂಟ್ ಮಾಡ್ತಾರೆ, ಆಮೇಲೆ ಕ್ರಮ ಆಗ್ತದೆ, ಅದು ಒಂದು ಪಾಯಿಂಟ್, ಅದು ಒಂದು ಟೈಪ್. ಸೆಕೆಂಡ್, ಸ್ವಯಂ ಪ್ರೇರಿತರಾಗಿ ಅಂದರೆ ಸೋಮೋಟೋವಾಗಿ ನಾನು ಈಗಾಗಲೇ ಹೇಳಿದ್ದೇನೆ, ಈ ಸೆಲ್ಸ್ ಕೆಲಸ ಮಾಡ್ತಾ ಇದೆ 24x7.
ಹಾಂ, ಹೌದು.
ಈಗ ನೋಡಿದರೆ ಸುಮಾರು ಕಂಪ್ಲೇಂಟ್ಸ್, ಯಾರೋ ಕಂಪ್ಲೇಂಟ್ ಮಾಡುವಷ್ಟು ನಾವು ವೆಯ್ಟ್ ಮಾಡಲ್ಲ. ನೀವು if you see actually what is happening, ಏನು ನಡೀತಾ ಇದೆ ಅಂದರೆ, ನಾವು ಕೇಸ್ ದಾಖಲು ಮಾಡಿದ ಮೇಲೆ ಕಂಪ್ಲೇಂಟ್ ಬರ್ತದೆ.
ಹ್ಞೂ ಓ
because ನಾವು ಆಲ್ರೆಡಿ ಮಾಡಿರ್ತೀವಿ, ಅವ್ರು ಬರೋ ತನಕ ವೆಯ್ಟ್ ಮಾಡಲ್ಲ.
ಹ್ಞೂ ಹ್ಞೂ
because ಇದು ನಾವು ಸೊ ಈಗ ಎಲ್ರಿಗೂ ನಾಗರಿಕರಿಗೆ ಮತ್ತು ಎಲ್ರಿಗೂ ಪಕ್ಷಗಳಿಗಾಗಲಿ ಅಭ್ಯರ್ಥಿಗಳಿಗಾಗಲಿ ಇದು ಎಲ್ರಿಗೂ ಹೇಳೋದೇನೆಂದರೆ, ಅವ್ರದ್ದು ಎವ್ರಿ ಆ್ಯಕ್ಟಿವಿಟಿ, ಪ್ರತಿಯೊಬ್ಬ ಆ್ಯಕ್ಟಿವಿಟಿನೂ ಕೂಡ ಅದ್ರ ಮೇಲೆ ನಿಗಾ ಇಡಲಾಗಿದೆ ಚುನಾವಣಾ ಆಯೋಗದ ವತಿಯಿಂದ. ಜಿಲ್ಲಾ ಮಟ್ಟದಲ್ಲಿ, ರಾಜ್ಯ ಮಟ್ಟದಲ್ಲಿ, ಈವನ್ ನ್ಯಾಷನಲ್ ಲೆವೆಲ್ನಲ್ಲಿ ಕೂಡ, ರಾಷ್ಟ್ರ ಮಟ್ಟದಲ್ಲಿ ಕೂಡ ಅಲ್ಲೂ ದೊಡ್ಡ ಟೀಮ್ಸ್ ಇರುತ್ತೆ, ದೊಡ್ಡ ಸುಮಾರು ಎಕ್ಸ್ಪರ್ಟ್ಸ್ ಇರ್ತಾರೆ. ಸೊ ಇಂಥವು ಇದು ಪ್ರತಿಯೊಂದು ಅವ್ರು ಏನು ಮಾತಾಡ್ತಾರೆ ಎಲ್ಲಿ, ಮತ್ತು ಅವ್ರ ಸೋಷಿಯಲ್ ಹ್ಯಾಂಡಲ್ನಲ್ಲಿ ಏನು ಹಾಕ್ತಾರೆ, ನಮ್ಮ ಸೋಷಿಯಲ್ ಮೀಡಿಯಾ ಹ್ಯಾಂಡಲ್ನಲ್ಲಿ, ಇದು ಎಲ್ಲ ಕೂಡ ನಾವು ಸ್ಕ್ರೂಟಿನಿ ಮಾಡ್ತಾಯಿದ್ವಿ. ಪ್ರತಿದಿನ 24x7 scrutiny ಮಾಡ್ತಾಯಿದ್ವಿ. ಸೊ ಈಗ ಇದರಿಂದ ನಾವು ಏನಾದರೂ ಒಂದು ಹೇಳಿ ಮಾತಾಡ್ಬಿಟ್ಟು ಆಮೇಲೆ ತಪ್ಸ್ಕೊಳ್ಳೋಣ ಅಂದರೆ ಅದು ಆಗೋದಿಲ್ಲ.
ಹ್ಞೂ
That is not possible. Second, Information Technology Act ಕೆಳಗಡೆ ಕೂಡ ನಾವು ಇಲ್ಲಿ ಇವ್ರ ಮೇಲೆ ಕಾನೂನು ರೀತಿಯಲ್ಲಿ ಕ್ರಮ ತಗೊಳ್ಳಿಕ್ಕೆ ಅಧಿಕಾರಿಗಳನ್ನು ಅಪಾಯಿಂಟ್ ಮಾಡಿದ್ವಿ.
ಹ್ಞೂ
ಪ್ರತಿ ಜಿಲ್ಲೆಯಲ್ಲಿ SPಗಳು, commissioners, Information Technology Act section 70 ಪ್ರಕಾರ ಕಮಿಷನರ್ಸು, ಮತ್ತು ಇಲ್ಲಿ ನಮ್ಮಲ್ಲಿ ಬೆಂಗಳೂರಿನಲ್ಲಿ CBCID SP ಅವರನ್ನು ನೋಡಲ್ ಅಧಿಕಾರಿಯಾಗಿ ಮಾಡಿದ್ವಿ.
ಹ್ಞೂ
ಒಂದು ಕ್ರಮ ಆಗೋದು. ಸೆಕೆಂಡ್, ಇಮ್ಮಿಡಿಯೇಟ್ಲಿ ಆ ಕಂಪನಿಗಳಿಗೆ ಕಾಂಟ್ಯಾಕ್ಟ್ ಮಾಡಿ ಅವ್ರ ಪೋಸ್ಟ್ ಅದೆಲ್ಲ ತೆಗಿತೀವಿ.
ಹಾಂ,
ಎರಡೂ ಮಾಡ್ತೀವಿ. ಇಮಿಡಿಯೇಟ್ಲಿ ಅವ್ರ ಕಂಪನಿ ಕಾಂಟ್ಯಾಕ್ಟ್ ಮಾಡಿ, ಅಫಿಷಿಯಲಿ ಆ್ಯಕ್ಟ್ ಕಾನೂನಿನಲ್ಲಿ ಅವಕಾಶ ಇದೆ. ಈಗ ನಾವು ಹೇಳಿದರೆ ಯಾರೇ ಇದ್ರೂ, ಯಾವುದೇ ಟ್ವಿಟರ್ ಇರಲಿ, ಗೂಗಲ್ ಇರಲಿ, ಇಮಿಡಿಯೇಟ್ಲಿ ತೆಗಿಬೇಕು, ಅದನ್ನು ತೆಗೆದು ಕಂಪ್ಲೇಂಟ್ಸ್ ಕೊಡಬೇಕು.
ಇಮಿಡಿಯೇಟ್ಲಿ ಇದೆ ರಿಮೂವ್.
ಇದು ಎರಡನ್ನೂ ನಾವು ಮಾಡ್ತಾ ಇದ್ದೀವಿ.
ಸೊ ಮತ್ತೊಂದು ಅಂದರೆ ಪ್ರತಿ ಚುನಾವಣೆಯಲ್ಲೂ ಕೂಡ ಚುನಾವಣಾ ಆಯೋಗ ಪ್ರಯತ್ನ ಮಾಡ್ತಾನೆ ಇದೆ. So know your candidate. So ನಿಮ್ಮ ಅಭ್ಯರ್ಥಿಯ ಹಿನ್ನೆಲೆ ನಿಮ್ಗೆ ಗೊತ್ತಿರಬೇಕು. ಯಾಕಂದರೆ ವೋಟ್ ಮಾಡಬೇಕಾದ್ರೆ ನಾನು ಯಾರಿಗೆ ವೋಟ್ ಮಾಡ್ತಾ ಇದ್ದೀನಿ ಅಂತ ಮತದಾರನಿಗೆ ಕ್ಲಿಯರಾಗಿ ಗೊತ್ತಾಗಬೇಕು. ಆವಾಗ ಮಾತ್ರ ನಾವು ಒಬ್ಬ ಒಳ್ಳೆ ಅಭ್ಯರ್ಥಿನ ಆಯ್ಕೆ ಮಾಡಲಿಕ್ಕೆ ಸಾಧ್ಯ.
ಅಭ್ಯರ್ಥಿ ಆಯ್ಕೆ ಮಾಡ್ಬೋದು.
ಅದರಿಂದ ನಮ್ಮ ರಾಜ್ಯ, ದೇಶ ಮುಂದೆ ನಾವು ಅಭಿವೃದ್ಧಿ ಹೊಂದಲಿಕ್ಕೆ ಸಾಧ್ಯ ಅಂತ ನಾವು ಯೋಚನೆ ಮಾಡಿ ಹಲವಾರು ಕ್ರಮಗಳನ್ನು ತಗೊಳ್ತೀರ.
ಹ್ಞೂ
ಸೊ ಅಫಿಡವಿಟ್ ಹಾಕ್ತಾರೆ.
ಹ್ಞೂ
ಸೊ ಅದನ್ನು ಹೆಚ್ಚು ಪ್ರಚಾರ ಅದಕ್ಕೆ ಸಿಗಲ್ಲ.
ಹ್ಞೂ
ಕೆಲವೊಂದು ಕಡೆಗೆ ಯಾರೋ ಒಬ್ಬನ ಹತ್ರ ಒಂದು ಕ್ರಿಮಿನಲ್ ಕೇಸ್ ಇದೆ ಅಥವಾ ಯಾರೋ ತುಂಬ ಸಂಭಾವಿತ ನಿಂತುಬಿಟ್ಟಿದ್ದಾನೆ ಅನ್ನೋದು ಒಂದು ಇಬ್ಬರು ಸಿಗುತ್ತೆ ಹೊರತು, ಸೊ ಅಷ್ಟೊಂದು ವ್ಯಾಪಕ ಪ್ರಚಾರ ಸಿಗಲ್ಲ. ಅಂದರೆ ಪ್ರತಿಯೊಬ್ಬ ಪ್ರಜೆಗಳಿಗೂ ಗೊತ್ತಾಗಬೇಕು. ಸೊ ಅಂದರೆ ಬರೀ ಒಂದು ಪಕ್ಷದ ಚಿಹ್ನೆ ಅಥವಾ ಅವನ ಮುಖ ಫೋಟೋ ಇದ್ದರೆ ಮಾತ್ರ ಸಾಲದು, ಅವನ ಜಾತಕ ಇರಬೇಕು ಅದರಲ್ಲಿ. ಆವಾಗ ಮಾತ್ರ ಯಾರೋ ಒಂದು ಸರಿ ಕೊನೆ ಗಳಿಗೆಯಲ್ಲಿ ನನ್ನ ಹೌದು, ಅಯ್ಯೋ ಇವನು ಈ ಕೇಸ್ ಇದೆ ಅವನಿಗೆ, ಅಯ್ಯೋ ನಾನು ಇವ್ನಿಗೆ ಹಾಕ್ಬಾರ್ದಲ್ವಾ ಅಥವಾ ಇವ್ನು ಹಾಕ್ಬೇಕಲ್ವಾ, ಇಂಥ ಒಳ್ಳೆ ಕೆಲಸ ಮಾಡಿದ್ದಾನೆ ಅನಿಸ್ಬೇಕು.
ಹ್ಞೂ
ಸೊ ಈ ನಿಟ್ಟಿನಲ್ಲಿ ಈ ಬಾರಿ ವಿಶೇಷವಾಗಿ ಏನಾಗಿದೆ ಸರ್?
ಇದು ಲಾಸ್ಟ್ ಎಲೆಕ್ಷನ್ಲೂ ಆಗಿದೆ, ಬಟ್ ಇತ್ತೀಚೆಗೆ ಅದರದ್ದು ಪ್ರೊಸೀಜರನ್ನು ಸ್ವಲ್ಪ ಸ್ಟ್ರೀಮ್ಲೈನ್ ಮಾಡಿದ್ದಾರೆ.
ಹ್ಞೂ ಹ್ಞೂ
ಇತ್ತೀಚಿನ ಎಲೆಕ್ಷನ್ಗಳಲ್ಲಿ ಪ್ರತಿಯೊಬ್ಬ ಕ್ಯಾಂಡಿಡೇಟ್ ಅವ್ರದ್ದು ಅಫಿಡವಿಟನ್ನು ಅವತ್ತೇ ಅದು ಆನ್ಲೈನ್ ನಮ್ಮ ವೆಬ್ಸೈಟಲ್ಲಿ ಹೋಸ್ಟ್ ಮಾಡ್ತಾ ಇದ್ದೀವಿ.
ಅವೈಲೇಬಲ್, ಹೌದು, ಪತ್ರಿಕೆಗಳು ಬರುತ್ತೆ,
ನಿಮ್ಮ ಎಲ್ಲ ಮಾಧ್ಯಮಗಳಿಗೆ ಬರ್ತದೆ. ಈಗ ಒನ್ಸ್ ನಾಮಿನೇಷನ್ ಶುರು ಆದ ಮೇಲೆ ನೀವು ಮಾಧ್ಯಮಗಳು ನೋಡಿದ್ರೂ ಜನ ಅದರಲ್ಲಿ ಅವ್ರ ಅಫಿಡವಿಟ್ನಲ್ಲಿ ಏನಿದೆ ಅಂದು ಒಂದು ವಾರ ಫುಲ್ ಚರ್ಚೆ ಅದರಲ್ಲೇ ಇರ್ತದೆ, ಎಲ್ಲ ಡಿಬೇಟ್.
ಹೌದು.
ಇದು ಎಲೆಕ್ಟ್ರಾನಿಕ್ ಮೀಡಿಯಾ ಮಾತ್ರ ಅಲ್ಲ, ಈವನ್ ಪ್ರಿಂಟ್ ಮೀಡಿಯಾದಲ್ಲೂ ಕೂಡ ಅವ್ರ ಬಗ್ಗೆ ಬರೀತಾರೆ. ಇದು ಮೀಡಿಯಾ ಕಡೆಯಿಂದ ಮಾಡೋದು. ಸೊ ನಾವು ಚುನಾವಣಾ ಆಯೋಗದಿಂದ ಏನು ಮಾಡ್ತೀವಿ ಅಂದರೆ, ಅವ್ರದ್ದು ಕ್ರಿಮಿನಲ್ ಆ್ಯಂಟಿಸಿಡೆಂಟ್ಸ್ ಅಂದಿದೆ, ಅವ್ರದ್ದು ಕ್ರಿಮಿನಲ್ ಹಿಸ್ಟ್ರಿ, ಅವ್ರು ಏನೇನು ಅವ್ರ ಮೇಲೆ ಒಂದು FIR ಆದ್ರೂ ಕೂಡ ಅದನ್ನು FIR number, ಯಾವ ಕೇಸು, ಯಾವ ಪೊಲೀಸ್ ಸ್ಟೇಷನ್ ಆಯಿತು, ಯಾವ ಡೇಟ್ಗಾಯಿತು, ಇದೆಲ್ಲ ಕ್ರಿಮಿನಲ್ ಆ್ಯಂಟಿಸಿಡೆಂಟ್ಸ್ ಅಂತ ಅವರು ನಮಗೆ ಸಬ್ಮಿಟ್ ಮಾಡಬೇಕು.
ಹ್ಞೂ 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 ಹ್ಞೂ
ಈಚ್ ಕ್ಯಾಂಡಿಡೇಟ್ ಸಬ್ಮಿಟ್ ಮಾಡಿದ ಮೇಲೆ ಅವರು ಓನ್ ಎಕ್ಸ್ಪೆಂಡಿಚರ್, ಅವರು ಸ್ವಂತ ಖರ್ಚಿನಿಂದ 3 ಸರ್ತಿ ಪ್ರಿಂಟ್ ಮೀಡಿಯಾದಲ್ಲಿ ಹಾಕಬೇಕು, 3 ಸರ್ತಿ ಎಲೆಕ್ಟ್ರಾನಿಕ್ ಮೀಡಿಯಾದಲ್ಲಿ ಹಾಕಬೇಕು, ಅವರು ಸ್ವಂತ ಖರ್ಚಿನಿಂದ.
ಹ್ಞೂ ಹ್ಞೂ
ಇದು ಹಾಕೋದು ಒಂದು ಮೀಡಿಯಾ ಖುದ್ದಾಗಿ ಮಾಡೋದು ಬೇರೆ, ಇದು ಅವರೇ ಕ್ಯಾಂಡಿಡೇಟೇ ಮಾಡಬೇಕು. ಅದಾದ ಮೇಲೆ ಪ್ರತಿ ಪಕ್ಷ ಅವರು ಎಷ್ಟು ಅಭ್ಯರ್ಥಿಗಳನ್ನು ನಿಲ್ಲಿಸಿದ್ದಾರೆ ಅಲ್ಲಿ ಚುನಾವಣೆಗೆ, ಅಷ್ಟು ಜನ ಮೇಲೆ ಇರುವ ಎಲ್ಲ ಇದನ್ನು ಕ್ರೋಢೀಕರಿಸಿ ಎಲ್ಲ ಎಷ್ಟು ಕೇಸಿದೆ ಅದನ್ನು ಪ್ರಿಂಟ್ ಮೀಡಿಯಾವು ಕೊಡಬೇಕು ಮತ್ತು ಎಲೆಕ್ಟ್ರಾನಿಕ್ ಮೀಡಿಯಾ ಕೊಡಬೇಕು, ಎರಡೂ ಕೊಡಬೇಕು.
ಹ್ಞೂ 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 ಹ್ಞೂ
ಇದು ಪಕ್ಷದ ಜವಾಬ್ದಾರಿ. ಇದು ಎಲ್ಲವರು ಎರಡು ವಿಷಯನೂ ಕೂಡ ಅಭ್ಯರ್ಥಿ ಮತ್ತು ಪಕ್ಷ ಕಂಪಲ್ಸರಿಯಾಗಿ ಮಾಡಲೇಬೇಕು. ಈಗ ನೀವು ಕೇಳಿದ್ರೆ ನೀವು ಇದು ಜನರಿಗೆ ಹೇಗೆ ಗೊತ್ತಾಗ್ತದೆ ಅಂದ್ರೆ, ಸೊ ಇದು ಮಾಡೋದ್ರಿಂದ ಜನರಿಗೆ ಗೊತ್ತಾಗ್ತದೆ ಇದು. ಸೊ ಜನರಿಗೆ ಗೊತ್ತಾಗಬೇಕಾದ್ರೆ ಒಂದೇ ವಿಷಯ, ನಾವು ಮೀಡಿಯಾ ಮುಖಾಂತರನೇ ನಾವು ತಗೊಂಡು ಹೋಗ್ಬೇಕು, ಬೇರೆ ದಾರಿನೇ ಇಲ್ಲ ಜನರಿಗೆ ಹೇಳಬೇಕಾದ್ರೆ. ಸೊ ಇದನ್ನು ಕೂಡ ನಾವು ಚುನಾವಣಾ ಆಯೋಗದ ವತಿಯಿಂದ ಕಟ್ಟುನಿಟ್ಟಾಗಿ ಇದನ್ನು ಪಾಲನೆ ಮಾಡಿಸ್ತಾ ಇದ್ದೀವಿ.
ಸರ್, ಇನ್ನೊಂದು ಚುನಾವಣಾದಲ್ಲಿ ಅಕ್ರಮ ಅಂದರೆ ಚುನಾವಣಾ ಅಕ್ರಮದ ಓಟದು ಫೇಕ್ ಅದು ಎಲ್ಲ EVM ಬಂದಿಂದ ಅದೆಲ್ಲ ನಿಂತು ಹೋಗಿದೆ.
ಹ್ಞೂ
ಸೊ ಇವಾಗ ಹಣ ಸರಬರಾಜು ಒಂದಿಷ್ಟು ಮಾತು ಕೇಳಿ ಬರುತ್ತೆ, ಆಲ್ರೆಡಿ ಇವಾಗ ಎಲ್ಲಿ ತಲುಪಬೇಕು ತಲುಪಿಬಿಟ್ಟಿದೆ, ಸೊ ಯಾರಿಗೆ ತಲುಪಬೇಕು ತಲುಪಿಬಿಟ್ಟಿದೆ ಅಂತೇಳಿ.
ಹ್ಞೂ ಹ್ಞೂ ಹ್ಞೂ
ಸೊ ಮುಂದೆ ನೀವು ಕ್ರಮ ಕೈಗೊಳ್ತೀರಿ, ಅದು ಬೇರೆ ವಿಷಯ. ಸೊ ಈ ಹಣದ ಆಮಿಷ ಒಡ್ಡಿ ಸೊ ಓಟ್ ಕೇಳ್ತಾರೆ. ಸೊ ಇದನ್ನು ಹೆಂಗೆ ಕಂಟ್ರೋಲ್ ಮಾಡ್ತೀರಿ?
ಈಗ ಎರಡು ವಿಷಯ ಇದೆ ಬ್ರಾಡಾಗಿ ನಾವು ಹೇಳಬೇಕಾದ್ರೆ, ಒಂದು ಇವ್ರ ಮೇಲೆ ಕಠಿಣವಾದ ಕ್ರಮ ತಗೊಳ್ಳೋದು, ಎರಡನೇದು ಜಾಗೃತಿ ಮೂಡಿಸೋದು. ಇದು ಎರಡು ಪ್ಯಾರಲಾಗಿ ಆಗಬೇಕು.
ಹಾಂ,
ದುಡ್ಡು ಕೊಡೋನ್ನೋ ತಪ್ಪು, ತಗೊಳ್ಳೋರ ಮೇಲೂ ತಪ್ಪಿದೆ.
ಹೌದು, ತೊಗೊಳ್ಳೋದು ತಪ್ಪು.
Actually it is also wrong only they are committing.
ಹೌದು ಹೌದು ಹೌದು
So ಎರಡು ವಿಷಯ ನಾವು ಮಾಡ್ತಾಯಿದ್ವಿ. ಈಗ ಸ್ವೀಪ್ ಎಂದು ನಾವು systematic voter education and electoral participation ಎಂದು ಪ್ರೋಗ್ರಾಮ್ಸ್ ಮಾಡ್ತಾಯಿದ್ವಿ, ಸಾಕಷ್ಟು ಪ್ರೋಗ್ರಾಮ್ ಮಾಡ್ತಾಯಿದ್ವಿ. ಜನರ ಹತ್ರ ಇದನ್ನು ಇದು ಮಾಡಬೇಡಿ, ಒಂದು ಓಟಿಗೆ ಯಾವುದು ಅದಕ್ಕಿಂತ ಅಮೂಲ್ಯವಾದ್ದು ಅದು, ಅದಕ್ಕೇನು ನೀವು ಬೆಲೆ ನಿಗದಿ ಮಾಡೋಕ್ಕಾಗಲ್ಲ. ಒಂದು ಓಟ್ನಲ್ಲಿ ಸೋತು CM ಹುದ್ದೆ ತಪ್ಪಿಸಿದವರೆಲ್ಲ ಇದ್ದಾರೆ, ಅಂಥವು ಪ್ರಕರಣ ಇದೆ ಒಂದೇ ಒಂದು ಓಟ್ನಲ್ಲಿ.
ಹೌದು ಹೌದು
ಮತ್ತು ಆ ಒಂದು ಓಟದ ಬೆಲೆ ಏನಂದರೆ ಅವ್ರಿಗೆ ಗೊತ್ತಾಗ್ತದೆ ಅದು ಒಂದು ಓಟದ ಬೆಲೆ ಏನಂದರೆ. ಸೊ ಇಂಥವು ಎಕ್ಸಾಂಪಲ್ಸ್ ಎಲ್ಲ ಹೇಳಿ ಜನರಿಗೆ ಹೇಳೋದು ಒಂದು ಕಡೆ. ಸೆಕೆಂಡ್, ಇದನ್ನು ಸುಮಾರು 6 ತಿಂಗಳ ಹಿಂದೆ ಈ ಕಾರ್ಯಾಚರಣೆಯನ್ನು ಶುರುವಾಗಿದೆ.
ಹೌದು.
ವಿವಿಧ ಏಜೆನ್ಸಿ ಅಂದರೆ ಇದು election commission ಎಲೆಕ್ಷನ್ ಆಗುವಾಗ ಈ ಏಜೆನ್ಸಿಗಳೆಲ್ಲ ಇದಲ್ವಾ, ಈಗ ಎಂಟೈರ್ ಸರ್ಕಾರಿ ಯಂತ್ರ machinery, IT department, ED department, customs, police, narcotics control bureau, enforcement directorate, coast guard, CISF, CRSF, railway protection force, and financial intelligence unit, ministry of finance, RBI, reserve bank of India, state level bankers committee, ಇಂಥವು ಒಂದು 18 ಏಜೆನ್ಸಿಗಳಿವೆ.
ಹಾಂ ಹಾಂ, under police ಎಲ್ಲ. ಹ್ಞೂ ಹ್ಞೂ
ಇವೆಲ್ಲ ಕೂಡ ಚುನಾವಣಾ ಆಯೋಗದ ಕೈ ಕೆಳಗೆ ಕೆಲಸ ಮಾಡುವ, ಅವರ ನಿರ್ದೇಶನ ಮೇಲಗಡೆ ಕೆಲಸ ಮಾಡುವ ಒಂದು ಅಂಶ ಇದೆ, ನಮ್ಮ ಕಾನೂನಲ್ಲಿ ಅವಕಾಶ ಇದೆ, ಅವರು ಡೈರೆಕ್ಷನ್ ಕೊಡ್ತಾರೆ. ಸೊ ಇಂಥವು ಇದರಲ್ಲಿ ಈಗ ನೀವು ಹೇಳಿದಾಗ ಇವರು ಮುಂಚೆನೇ ಈ ರೈಡ್ಗಳು ಅದದು ಶುರು ಮಾಡಿ ಎಲ್ಲೆಲ್ಲಿ ಇಂಥವು ಇದು ಇಂಟೆಲಿಜೆನ್ಸ್ ಮೇಲೆ ಬರ್ತದೋ ಅವ್ರ ಮೇಲೆ ಕ್ರಮ ತಗೊಳ್ತಾರೆ, ಒಂದು ಪಾಯಿಂಟ್. ಸೆಕೆಂಡ್, ಪ್ರತಿ ಈಗ ನೀವೇ ನೋಡಿದ್ದೀರ ಎಲ್ಲ ಕಡೆಯೂ ಎಷ್ಟು ಚೆಕ್ ಪೋಸ್ಟ್ ಆಗಿದೆ.
ಹೌದು
ಕೆಲವು ಟೈಮ್ ಜನರೇ ಇದನ್ನು ನಮ್ಮ ಎಲ್ಲ ಚೆಕ್ ಮಾಡ್ತಾರೆ, ಪ್ರತಿಯೊಂದು ಮಾಡಲೇಬೇಕು. ಯಾರು ಹಣ ತಗೊಂಡು ಹೋಗ್ತಾರೆ ನಮ್ಗೆ ಗೊತ್ತಾಗಲ್ಲ ಆ್ಯಕ್ಚುಲಿ.
ಹೌದು, ಗೊತ್ತಾಗ
ಸೊ ಪ್ರತಿಯೊಂದು ವೆಹಿಕಲ್ ಚೆಕಿಂಗ್ ಮಾಡ್ತೀವಿ ಪ್ರತಿಯೊಂದು ಕಡೆ. ಸೆಕೆಂಡ್, ಇಂಟೆಲಿಜೆನ್ಸ್ ಮೇಲೆ ಕೆಲಸ ಆಗ್ತದೆ. ಕಮರ್ಷಿಯಲ್ ಟ್ಯಾಕ್ಸ್ ಡಿಪಾರ್ಟ್ಮೆಂಟು ನೂರಾರು ಫ್ರೀ ಬಿಗಳನ್ನು ಸೀಸ್ ಮಾಡಿದ್ದಾರೆ, ಕೋಟಿಗಟ್ಟಲೆ ಫ್ರೀ ಬಿ ಸೀಸ್ ಮಾಡಿದ್ದಾರೆ.
ಹೌದು.
ಕಮರ್ಷಿಯಲ್ ಟ್ಯಾಕ್ಸ್ ಮಾತ್ರ ಹೋದ ಅಸೆಂಬ್ಲಿ ಎಲೆಕ್ಷನಲ್ಲಿ 342 ಕೋಟಿಗಳು ಫ್ರೀ ಬಿ ಸೀಸ್ ಮಾಡಿದ್ದಾರೆ.
ಹ್ಞೂ
ಅಷ್ಟು ಕೋಟಿ ಸೀರೆಗಳು, ಪಾತ್ರಗಳು, ಅಯನ್ ಬಾಕ್ಸ್, ಮಿಕ್ಸಿ, ಗ್ರೈಂಡರ್ಗಳು, ಫ್ಯಾನ್, TV sets ಇದೆಲ್ಲ ಸೀಸ್ ಆಯಿತು ದೊಡ್ಡ ದೊಡ್ಡ ಪ್ರಮಾಣದಲ್ಲಿ. ಅವರವರು ಇಲಾಖೆ ಅವರವ್ರ ಕಾನೂನಲ್ಲಿ ಅವಕಾಶ ಇದೆ ಇದೆಲ್ಲ ಮಾಡಿರ್ಬೇಕಂದ್ರೆ. ಹೊಸದಾಗಿ ಮಾಡ್ತಾರೆ ಅಂದರೆ ಬಲ್ಕ್ ಕೂಡಿಸಿ ಇಮಿಡಿಯೇಟ್ಲಿ ಸೀಸ್ ಮಾಡ್ತಾರೆ, ಸ್ಟಾಪ್ ಮಾಡ್ತಾರೆ.
ಮತ್ತು
ಇದೆಲ್ಲ ಅವ್ರ ಕಡೆಯಿಂದ ಮಾಡೋದು. ಮೂರನೇದು, ಈಗ ಹಣ ಕೊಡೋದು ಬಗ್ಗೆ ನೀವು ಹೇಳಿದರೆ ಆನ್ಲೈನ್ ಪ್ಲಾಟ್ಫಾರ್ಮ್, ಅದನ್ನು ಕೂಡ ನಾವು ಮಾಡ್ತೇವೆ.
ಹ್ಞೂ
National payment corporation of India NPCI ಅಂತಿದೆ.
ಹ್ಞೂ ಹೌದು.
ಯಾವುದೇ ಒಂದು ಆನ್ಲೈನ್ ಟ್ರಾನ್ಸಾಕ್ಷನ್, ಅದು ನೀವು ನೆಟ್ ಬ್ಯಾಂಕಿಂಗಿಂದ ಮಾಡಿ, ಇಲ್ಲ ಡೆಬಿಟ್ ಕಾರ್ಡಲ್ಲಿ POS ಮಿಷಿನಿಂದ ಮಾಡಿ, ಇಲ್ಲ ನೀವು Google Pay, Paytm, Razorpay, UPI transaction, ಯಾವುದೇ ಟ್ರಾನ್ಸಾಕ್ಷನ್ ಇರಲಿ, ಇದೆಲ್ಲ ಕೂಡ ರೆಕಾರ್ಡ್ ಆಗ್ತದೆ. ಒಂದು ರೂಪಾಯಿ ಮಾಡಿದ್ರೂ ರೆಕಾರ್ಡ್ ಆಗ್ತದೆ, ಡೇಟಾಬೇಸಲ್ಲಿ ಇರ್ತದೆ.
ಹ್ಞೂ
ಸೊ ಇದನ್ನು ಕೂಡ ನಾವು ಈ ಏಜೆನ್ಸಿಗಳ ಮುಖಾಂತರ ಯಾವ ಅಕೌಂಟಿಂದ ಯಾವ ಯಾವ ಅಕೌಂಟಿಗೆ ಎಷ್ಟು ಅಮೌಂಟ್ ಹೋಗ್ತಾ ಇದೆ ಇದನ್ನು ಕೂಡ ಮಾಡ್ತಾಯಿದ್ದೀವಿ. ಪ್ರತಿ ಬ್ಯಾಂಕ್ನಲ್ಲಿಂದ ಕೂಡ ವಿಡ್ರಾಯಲ್ಸ್ ಡೈಲಿ ಎಷ್ಟು ಕ್ಯಾಶ್ ಆಗ್ತಾಯಿದೆ, ಸಸ್ಪಿಷಿಯಸ್ ಟ್ರಾನ್ಸಾಕ್ಷನ್, ಸಂಶಯಾತ್ಮಕ ಒಂದು ಟ್ರಾನ್ಸಾಕ್ಷನ್ ಇದೆ, ಅದು ಸಸ್ಪಿಷಿಯಸ್ ಆಗಿದೆ, ಡೌಟ್ ಬರ್ತದೆ ನೋಡಿದರೆ, ಅಂಥವಿದ್ರೂ ಅನಲೈಸ್ ಮಾಡೋಕ್ಕೆ ನಮ್ಮಲ್ಲಿ ಎಕ್ಸ್ಪರ್ಟ್ಸ್ ಇದ್ದಾರೆ.
ಹೌದು. ಹ್ಞೂ
ಅವರು ಇದು ಮಾಡಿ ಅಂಥವು ಪ್ರಕರಣ ಮೇಲೆ ನಿಗಾ ಇಟ್ಟು ಇಮಿಡಿಯೇಟ್ಲಿ ಕೇಸ್ ಮಾಡ್ತಾರೆ ಮತ್ತು ವಿಚಾರಣೆ ಮುಂದಕ್ಕೆ ಹೋಗ್ತದೆ. ಸೆಕೆಂಡ್, ಅಂಥವು ಕೇಸನ್ನು ಸಂಬಂಧಪಟ್ಟ ಏಜೆನ್ಸಿ ಕಡೆ ಕೊಟ್ಬಿಡ್ತೀವಿ, ಟೆಕ್ನಿಕಲ್ ಈಗ IT department ಕೊಟ್ಬಿಡ್ತೀವಿ.
ಹ್ಞೂ
ಸೊ ಇವ್ರದ್ದು ನೋಡಿ, ಇದು ಸಸ್ಪಿಷಿಯಸ್ ಇದೆ, ಇದು ವಿಚಾರಣೆ ಮಾಡಿ ED ಕೊಡ್ತೀವಿ, ಈ ಥರ ಕೊಡ್ತಾಯಿದ್ದೀವಿ. ಸೊ ಅದರಿಂದ ಇವರು ಇಷ್ಟೆಲ್ಲ ನಾವು ಮಾಡಿದ್ರೂ ಕೂಡ ಕೆಲವು ಕಡೆ ಅದು ಬರ್ತಾ ಇರ್ತದೆ. ಅದನ್ನು ನಾವು 100ಕ್ಕೆ 100 ನಾವು ಎಲ್ಲ ತಡೆ ಮಾಡಿದ್ದೀವಿ ಅಂತ ಹೇಳೋಕ್ಕಾಗಲ್ಲ.
ಹೌದು.
ಪ್ರಯತ್ನ ನಡೀತಾ ಇದೆ. ಈಗಾಗಲೇ ನಾನು ಹೇಳಿದ್ದೇನೆ ಸಿ ವಿಜಿಲ್ ಅಂತ.
ಹೌದು.
ಅಂಥವು ವಿಷಯ ಗೊತ್ತಾದಾಗ ಎಲ್ಲ ನಾಗರಿಕರು ಜವಾಬ್ದಾರಿ ಇದೆ, ಬರೀ ಚುನಾವಣಾ ಆಯೋಗ ಮಾತ್ರ ಅಲ್ಲ. ಸೊ ಜಸ್ಟ್ ಒಂದು ಫೋಟೋ ಕ್ಲಿಕ್ ಮಾಡಿ ಅಪ್ಲೋಡ್ ಮಾಡಿಬಿಟ್ರೆ ಸಾಕು.